ಎಂಟನೇ ತರಗತಿ ಕನ್ನಡ ಕಲಿಕಾ ಫಲ ಹನ್ನೆರಡು. ಕಾವ್ಯ ಕವಿತೆಗಳನ್ನು ಓದಿ ಅವುಗಳಲ್ಲಿನ ಛಂದಸ್ಸು, ಅಲಂಕಾರ, ಪ್ರಾಸ ಮತ್ತು ವ್ಯಾಕರಣ ವಿಶೇಷತೆಗಳ ಬಗ್ಗೆ ತಿಳಿದು ಅರ್ಥ ಮಾಡಿಕೊಳ್ಳುತ್ತಾರೆ. ಚಟುವಟಿಕೆ ಒಂದು, ಪದ್ಯದ ಸಾಲುಗಳನ್ನು ಎಣಿಸಿ ಬರೆದು ದ್ವಿಪದಿ, ತ್ರಿಪದಿ, ಚೌಪದಿ, ಕಂದಪದ್ಯ, ಷಟ್ಪದಿಗಳಾಗಿ ಗುರುತಿಸಿ ಹೆಸರಿಸಿ. ಪದ್ಯ ಸಾಲುಗಳು, ವಿಧದ ಹೆಸರು. ಈ ಪದ್ಯ ಎರಡು ಸಾಲು ಹೊಂದಿದೆ, ಇದು ದ್ವಿಪದಿಯಾಗಿದೆ. ಇದು ಮೂರು ಸಾಲಿನ ಪದ್ಯವಾಗಿದೆ, ಇದು ತ್ರಿಪದಿಯಾಗಿದೆ. ಇದು ನಾಲ್ಕು ಸಾಲಿನ ಪದ್ಯವಾಗಿದೆ, ಇದು ಕಂದ ಪದ್ಯವಾಗಿದೆ. ಇದು ಆರು ಸಾಲಿನ ಪದ್ಯವಾಗಿದೆ, ಷಟ್ಪದಿಯಾಗಿದೆ. ಚಟುವಟಿಕೆ ಎರಡು, ಈ ಅಕ್ಷರಗಳಿಗೆ ಲಘು ಮತ್ತು ಗುರು ಹಾಕಿರಿ. ಈ ಅಕ್ಷರಗಳಿಗೆ ಲಘು ಮತ್ತು ಗುರು ಹಾಕಲಾಗಿದೆ. ಚಟುವಟಿಕೆ ಮೂರು, ನೀವೇ ಅಕ್ಷರಗಳಿಗೆ ಲಘು ಮತ್ತು ಗುರು ಎಂದು ಗುರುತಿಸಿರುವ ಆಧಾರದ ಮೇಲೆ ನಿಯಮಗಳನ್ನು ಪಟ್ಟಿ ಮಾಡಿರಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು. ಹ್ರಸ್ವ ಸ್ವರಗಳು ಮತ್ತು ಹ್ರಸ್ವಸ್ವರ ಸೇರಿ ಉಂಟಾಗುವ ಗುಣಿತಾಕ್ಷರಗಳು ಲಘು ಆಗುತ್ತವೆ. ದೀರ್ಘಸ್ವರ ಮತ್ತು ದೀರ್ಘಸ್ವರ ಸೇರಿ ಉಂಟಾಗುವ ಗುಣಿತಾಕ್ಷರಗಳು ಗುರು ಆಗುತ್ತವೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತದೆ. ಅನುಸ್ವರ ವಿಸರ್ಗದಿಂದ ಕೂಡಿರುವ ಅಕ್ಷರ ಗುರು ಆಗುತ್ತದೆ. ಐ ಔ ಮತ್ತು ಐ ಔ ಸಹಿತವಾದ ಗುಣಿತಾಕ್ಷರ ಗುರು ಆಗುತ್ತದೆ. ಚಟುವಟಿಕೆ ನಾಲ್ಕು, ಪದಗಳಿಗೆ ನೀಡಿದ ಸ್ಥಳಗಳಲ್ಲಿ ಪ್ರಸ್ತಾರ ಹಾಕಿ. ಪದಗಳಿಗೆ ಪ್ರಸ್ತಾರ ಹಾಕಲಾಗಿದೆ. ಚಟುವಟಿಕೆ ಐದು, ನೀಡಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ನಿಮ್ಮ ಶಿಕ್ಷಕರಿಗೆ ತೋರಿಸಿ. ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಲಾಗಿದೆ. ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆಯಾಗಿದೆ. ಪ್ರಸ್ತಾರ ಹಾಕಿದ ಪದ್ಯ ಛಂದಸ್ಸಿನ ವಿನ್ಯಾಸವನ್ನು ಪೂರ್ಣಗೊಳಿಸಿ. ಪೂರ್ಣಗೊಳಿಸಲಾಗಿದೆ. ಪ್ರಶ್ನೆ ಎರಡು, ಷಟ್ಪದಿಯ ಲಕ್ಷಣಗಳನ್ನು ಶಿಕ್ಷಕರು ಅಥವಾ ಪಠ್ಯ ಪುಸ್ತಕದ ಸಹಾಯ ಪಡೆದು ಬರೆಯಿರಿ. ಆರು ಪಾದಗಳುಳ್ಳ ಪದ್ಯವನ್ನು ಷಟ್ಪದಿ ಎಂದು ಕರೆಯುತ್ತಾರೆ. ಇದರ ಒಂದು, ಎರಡು, ನಾಲ್ಕು ಮತ್ತು ಐದನೇ ಪಾದಗಳು ಮಾತ್ರಾ ಸಂಖ್ಯೆಯಲ್ಲಿ ಒಂದಕ್ಕೊಂದು ಸಮಾನವಾಗಿರುತ್ತದೆ. ಮೂರು ಮತ್ತು ಆರನೆಯ ಪಾದಗಳು ಪರಸ್ಪರ ಸಮಾನವಾಗಿರುತ್ತದೆ. ಪ್ರತಿ ಪಾದಗಳ ಮಾತ್ರೆಗಳನ್ನು ಮೂರರ ಅನಂತರ ನಾಲ್ಕು ಮಾತ್ರೆಗಳ ಗಣಗಳಂತೆ ವಿಭಾಗಿಸಲಾಗಿದೆ. ಮೂರು ಮತ್ತು ಆರನೇ ಪಾದದ ಕೊನೆಯ ಅಕ್ಷರವನ್ನು ಗಣಕ್ಕೆ ಗಣಿಸಲಾಗುವುದಿಲ್ಲ. ಷಟ್ಪದಿಯಲ್ಲಿ ಸರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಎಂಬ ಆರು ವಿಧಗಳಿವೆ. ನೀಡಿರುವ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಷಟ್ಪದಿ ಹೆಸರು ಬರೆಯಿರಿ. ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಲಾಗಿದೆ. ಷಟ್ಪದಿಯ ಹೆಸರು ಭಾಮಿನಿ ಷಟ್ಪದಿ.
ಚಟುವಟಿಕೆ ಆರು. ಚಿತ್ರಗಳನ್ನು ನೋಡಿ ಹೋಲಿಸಿಕೊಂಡು ಸುಂದರ ವಾಕ್ಯ ರಚಿಸಿ. ಚಿತ್ರ: ಕಮಲಾಳ ಹಲ್ಲುಗಳು ದಾಳಿಂಬೆ ಹಣ್ಣಿನ ಬೀಜಗಳಂತೆ ಪಳಪಳನೆ ಹೊಳೆಯುತ್ತಿದ್ದವು. ಪಾರ್ವತಿಯ ಕಣ್ಣು ಕಮಲದಂತೆ, ಹುಬ್ಬು ಬಾಗಿದ ಬಾಣದಂತೆ ಸುಂದರವಾಗಿ ಕಾಣುತ್ತಿತ್ತು. ಲಕ್ಷ್ಮಿಯ ಹಣೆಬೊಟ್ಟು ಆಕಾಶದಲ್ಲಿ ಸೂರ್ಯನು ಉದಯಿಸಿದಂತೆ ಕಂಗೊಳಿಸುತ್ತಿತ್ತು. ಮಗುವಿನ ನಗುಮುಖ ಹುಣ್ಣಿಮೆ ಚಂದ್ರನಂತೆ ಮನೆಯಂಗಳದಲ್ಲಿ ಬೆಳಕು ಚೆಲ್ಲಿತು. ಚಟುವಟಿಕೆ ಏಳು. ವಾಕ್ಯಗಳನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ವಾಕ್ಯ: ಕೌರವನ ಸೇನೆಯು ಸಾಗರದಂತೆ ವಿಶಾಲವಾಗಿ ಕಾಣುತ್ತಿತ್ತು. ಎರಡು. ಕೌರವನ ಸೇನೆಯು ವಿಶಾಲವಾಗಿ ಕಾಣುತ್ತಿತ್ತು. ಈ ಎರಡು ವಾಕ್ಯದಲ್ಲಿರುವ ಸಾಮ್ಯತೆ ವಸ್ತು ವಿಶಾಲತೆ, ಹೋಲಿಕೆ ಮಾಡಿರುವ ವಸ್ತು ಕೌರವನ ಸೇನೆ, ಹೋಲಿಕೆ ಮಾಡಲು ಬಳಸಿರುವ ಪದ ಸಾಗರ. ಚಟುವಟಿಕೆ ಎಂಟು. ಗೀಜುಗನ ಗೂಡುಗಳು ತೂಗುವ ತೊಟ್ಟಿಲಿನಂತೆ ತೂಗುತ್ತಿದ್ದವು. ಅಲಂಕಾರವನ್ನು ಹೆಸರಿಸಿ ಸಮನ್ವಯ ಮಾಡಿ. ಉಪಮೇಯ ಗೀಜುಗನ ಗೂಡುಗಳು, ಉಪಮಾನ ತೂಗುವ ತೊಟ್ಟಿಲು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತೂಗುತ್ತಿದ್ದವು. ಸಮನ್ವಯ. ಉಪಮೇಯವಾದ ಗೀಜುಗನ ಗೂಡುಗಳನ್ನು ಉಪಮಾನವಾದ ತೂಗುವ ತೊಟ್ಟಲಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ. ಈ ಅಲಂಕಾರದಲ್ಲಿ ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಎಂಬ ನಾಲ್ಕು ಅಂಶಗಳಿರುವುದರಿಂದ ಇದು ಪೂರ್ಣೋಪಮಾಲಂಕಾರವೂ ಹೌದು. ಜೋಗ್ ಜಲಪಾತದಿಂದ ಧುಮ್ಮುಕ್ಕುವ ನೀರು ಶಿವನ ತಲೆಯ ಮೇಲಿನ ಗಂಗೆಯಂತೆ ಕಾಣುತ್ತಿದೆ. ಅಲಂಕಾರವನ್ನು ಹೆಸರಿಸಿ ಸಮನ್ವಯ ಮಾಡಿ. ಉಪಮೇಯ ಜೋಗ್ ಜಲಪಾತದಿಂದ ಧುಮ್ಮುಕ್ಕುವ ನೀರು, ಉಪಮಾನ ಶಿವನ ತಲೆಯ ಮೇಲಿನ ಗಂಗೆ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಕಾಣುತ್ತಿದೆ. ಸಮನ್ವಯ. ಉಪಮೇಯವಾದ ಜೋಗ್ ಜಲಪಾತದಿಂದ ಧುಮ್ಮುಕ್ಕುವ ನೀರನ್ನು ಉಪಮಾನವಾದ ಶಿವನ ತಲೆಯ ಮೇಲಿನ ಗಂಗೆಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಈ ಅಲಂಕಾರದಲ್ಲಿ ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಎಂಬ ನಾಲ್ಕು ಅಂಶಗಳಿರುವುದರಿಂದ ಇದು ಪೂರ್ಣೋಪಮಾಲಂಕಾರವೂ ಹೌದು. ಚಟುವಟಿಕೆ ಒಂಬತ್ತು. ಈ ವಚನದಲ್ಲಿ ಬಂದಿರುವ ಅಲಂಕಾರಿಕ ವಾಕ್ಯಗಳನ್ನು ಪಟ್ಟಿ ಮಾಡಿರಿ. ಪದ್ಯ ಅಲಂಕಾರಿಕ ವಾಕ್ಯಗಳು. ಅಲಂಕಾರಿಕ ವಾಕ್ಯಗಳು: ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಪದ್ಯದ ಪ್ರತಿಯೊಂದು ಪಾದದ ಎರಡನೇ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದೇ ಪ್ರಾಸ. ಚಟುವಟಿಕೆ ಹತ್ತು. ಕೆಳಗಿನ ಪದ್ಯಭಾಗವನ್ನು ಓದಿಕೊಂಡು ಪ್ರಾಸ ಪದಗಳನ್ನು ಆರಿಸಿ ಬರೆಯಿರಿ. ಪದ್ಯಭಾಗ ಪ್ರಾಸಪದಗಳು: ನಿಂತೆ ಚಿಂತೆ, ಟೀಕೆ ಜೋಕೆ, ತಿರುಕ ಮುರುಕ, ಪುರ ವರ, ನನ್ನ ಕಲಿಕೆ.